Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಐಪಿಎಲ್ ಹದಿನೆಂಟನೆಯ ಆವೃತ್ತಿ ಆರ್ಸಿಬಿ ಬೆಂಗಳೂರಿಗೆ ಚೊಚ್ಚಲ ಐಪಿಎಲ್ ಟ್ರೋಫಿ. ಹದಿನೆಂಟು ವರ್ಷಗಳ ಬಳಿಕ ನನಸಾಯಿತು ಕನಸು. ಹದಿನೆಂಟು ವರ್ಷಗಳ ನಂತರ ಆರ್ಸಿಬಿ ಬೆಂಗಳೂರು ಜಯ ಸಾಧಿಸಿದೆ. ಪಂಜಾಬ್ ವಿರುದ್ಧ ಆರು ರನ್ ಜಯ, ಮುಗಿಲು ಮುಗಿಲು ಮುಟ್ಟಿದ ಅಭಿಮಾನಿಗಳ ಸಂಭ್ರಮ. ಅಹಮದಾಬಾದ್ ಸ್ಟೇಡಿಯಂನಲ್ಲಿ ರಾರಾಜಿಸಿದ ಕನ್ನಡ ಧ್ವಜ, ಎಲ್ಲೆಲ್ಲೂ ಕೊಹ್ಲಿಯ ಮಂತ್ರ. ಕಪ್ ಬೆಂಗಳೂರಿಗೆ ಸಿಕ್ಕಿದ್ದು ಎಲ್ಲ ಕನ್ನಡಿಗರ ಹೆಮ್ಮೆಯ ವಿಷಯವಾಗಿದೆ ಮತ್ತು ಕರ್ನಾಟಕಕ್ಕೆ ಗೌರವ ತಂದಿದೆ. ಈ ಒಂದು ಆರ್ ಸಿ ಬಿ ತಂಡ ಅತಿ ಜಿದ್ದಾಜಿದ್ದಿಯಲ್ಲಿ ಹೋರಾಟ ಮಾಡಿ ಈ ಒಂದು ಹದಿನೆಂಟನೇ ಆವೃತ್ತಿಯ ಆರ್ ಸಿ ಬಿಗೆ ಕಪ್ಪನ್ನು ಗೆದ್ದುಕೊಟ್ಟಂಥ ಆರ್ ಸಿ ಬಿ ತಂಡಕ್ಕೆ ಶುಭ ಹಾರೈಕೆಗಳನ್ನು ಅಭಿಮಾನಿಗಳು ಸಲ್ಲಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಸಂಕೇಶ್ವರ ಪಟ್ಟಣದಲ್ಲಿ ಶಿವಾಜಿ ಚೌಕ್, ವೀರರಾಣಿ ಕಿತ್ತೂರ ಚೆನ್ನಮ್ಮ ವೃತ್ತದಲ್ಲಿ ಆರ್ ಸಿ ಬಿ ಅಭಿಮಾನಿಗಳು ಕುಣಿದು ಕುಪ್ಪಳಿಸಿ ಸಂಭ್ರಮಾಚರಣೆ ಮಾಡಿದರು. ಆರ್ ಸಿ ಬಿ ಬೆಂಗಳೂರು ತಂಡ ಹದಿನೆಂಟನೆಯ ಆವೃತ್ತಿಯ ಫೈನಲ್ ಕಪ್ ಗೆದ್ದ ಹಿನ್ನೆಲೆಯಲ್ಲಿ ಬೆಳಗಾವಿ ನಗರದ ವೀರರಾಣಿ ಕಿತ್ತೂರು ಚೆನ್ನಮ್ಮ ವೃತ್ತದಲ್ಲಿ ಆರ್ ಸಿ ಬಿ ಅಭಿಮಾನಿಗಳು ವಿಜಯೋತ್ಸವ ಸಂಭ್ರಮದಿಂದ ಆಚರಣೆ ಮಾಡುವ ಸಂದರ್ಭದಲ್ಲಿ ಪೊಲೀಸರ ಲಘು ಲಾಠಿ ಚಾರ್ಜ್ ಆಗಿರುತ್ತದೆ. ಕೆಲವರಿಗೆ ಚಿಕ್ಕ ಪುಟ್ಟ ಗಾಯಗಳು ಆಗಿರುತ್ತವೆ. ಈ ಒಂದು ಲಾಠಿ ಚಾರ್ಜ್ ಕನ್ನಡಿಗರು ಮತ್ತು ಆರ್ ಸಿ ಬಿ ತಂಡದ ಅಭಿಮಾನಿಗಳು ಖಂಡಿಸಿದ್ದಾರೆ. ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ವಿಜಯೋತ್ಸವದ ಸಂದರ್ಭದಲ್ಲಿ ಕಾಲ್ತುಳಿತಕ್ಕೆ ಈವರೆಗೆ ಹನ್ನೊಂದು ಜನ ಮೃತ್ಯುಪಟ್ಟಿರುತ್ತಾರೆ ಎಂದು ವರದಿ ಬಂದಿರುತ್ತದೆ. ಈ ಒಂದು ತಾರಾತೂರಿಯ ವಿಜಯೋತ್ಸವಕ್ಕೆ ಉಚಿತ ಪ್ರವೇಶ ಎಂಬ ಘೋಷಣೆಯಿಂದ ಲಕ್ಷಾಂತರ ಜನರು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆಗಮಿಸಿದ್ದರು. ಈ ಒಂದು ಕಾಲ್ತುಳಿತಕ್ಕೆ ಹನ್ನೊಂದು ಜನ ಮೃತ್ಯುಪಟ್ಟಿರುತ್ತಾರೆ.